Audio Jungle. Audio Jungle. Jungle. Audio Jungle.
ದೇಶಕ್ಕಾಗಿ ಒಟ್ಟಾಗಿ ದುಡಿಯಿರಿ, ಬುದ್ನಿ ಗುರೂಜಿ ಅಭಿಮತ. ದೇಶ ಸೇವೆ ಈಶ್ವರನ ಸೇವೆ ಎಂದುಕೊಂಡು ದೇಶಕ್ಕಾಗಿ ಒಟ್ಟಾಗಿ ದುಡಿದರೆ ದೇಶ ಮತ್ತು ಸಂಘವು ಸದೃಢವಾಗಿರಲು ಸಾಧ್ಯವಾಗುತ್ತದೆ ಎಂದು ಬನಹಟ್ಟಿಯ ಶರಣಬಸವೇಶ್ವರ ಮಠದ ಜಿ.ಬಿ. ಬುದ್ನಿ ಗುರುಗಳು ಹೇಳಿದರು. ಬನಹಟ್ಟಿ ನಗರದ ಭಾರತೀಯ ಮಜ್ದೂರ್ ಪತ್ತಿನ ಸಂಘದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಅತಿಥಿಗಳಾಗಿ ಪ್ರೀತಿ ಸುಲ್ತಾನ್ಪುರ್, ಸೈನಿಕ ಆನಂದ್ ಅಡವಿನವರು ಭಾಗಿಯಾಗಿದ್ದರು. ಸಂಘದ ಅಧ್ಯಕ್ಷ ಸಂಗಪ್ಪ ಊದ್ಗಟ್ಟಿ ಹಾಗೂ ಸದಸ್ಯರು ಮತ್ತು ಹಿರಿಯರಾದ ಶಂಕರಪ್ಪ ಊದ್ಗಟ್ಟಿ, ಗುರುಪಾದ್ ಅಥಣಿ, ಆನಂದ್ ಬಾಣ್ಕರ್, ಅಶೋಕ್ ತಂಬದ್, ಗೌರಿ ಪವಾರ್, ಕಾವೇರಿ ಅಥಣಿ ಸೇರಿದಂತೆ ಅನೇಕರು ಇದ್ದರು.
ಕೊಡುವಂಥದ್ದು ದೇವತೆ ಭಾರತೀಯ ದೇವತೆ. ಆದರೆ ನಾವು ಏನು ಉದ್ಯೋಗ ವ್ಯವಹಾರಗಳನ್ನು ಮಾಡ್ಬೇಕಾದ್ರೆ ಯಾವ ಮುಖ್ಯವಾದ ದೇವತ್ವತೆ ಅದನ್ನು ಪ್ರಾರ್ಥನೆ ಮಾಡಿ, ಈಗ ಧ್ವಜವಂದನೆ ಮಾಡಿ, ಸ್ವಾತಂತ್ರ್ಯ ಸಿಕ್ಕದ ಯಾವ ಪ್ರಕಾರ ನಮ್ಮ ಶೇಖರ ಹೇಳಿದಲ್ಲ ಹಕ್ಕಲದಡ್ಡಿ ಅವರು ಅದನ್ನು ವಿಸ್ತಾರ ಮಾಡಿ ಬರೋಬ್ಬರಿ ಭಾಳ ಪದ್ಧತಿ ಹೇಳಿದರು. ಅದಕ್ಕೆ ಅದೇ ರೀತಿಯಾಗಿ ನಾವು ಕೂಡ ಹಿಂದೆ ಮಾಡಿದಂಥ ಜನರ ತ್ಯಾಗವನ್ನು, ಸಾಧನೆಯನ್ನು ನಾವು ಸಾಧಿಸ್ಕೊಳ್ಬೇಕು. ನಾವೇನಪ್ಪ ರಾಜ್ಯಕ್ಕನ ಸಾಧಿಸುವಂಥದ್ದು ನಾವು ಆ ಲೈನ್ದಾಗಿಲ್ಲ. ನಾವೊಂದು ಸೊಸೈಟಿ ಮಾಡ್ಕೊಂಡ ಎಲ್ಲ ಬಡವರಿಗೆ ನಾವು ಮಾಡೋದನಕ ಅವ್ರು ಗಳಸದೇ ಇರ್ತೈತಿ. ಆದರೆ ಈ ಸೊಸೈಟಿಗಳನ್ನು ಮಾಡಿ ಆ ಹಣವನ್ನು ಯಾರು ತಗೋತೀರಿ, ಯಾರು ಕೊಡ್ತೀರಿ, ಪ್ರಾಮಾಣಿಕತನದಿಂದ ಮಾಡ್ಕೋತ ಹೋದ್ರಪ್ಪ ಅಂದ್ರೆ ಉತ್ತರ ಉತ್ತರವಾಗಿ ಅದು ಎತ್ತರಕ್ಕೆ ಬರ್ತೈತಿ. ಏನಪ್ಪ ನಾವು ತಂದರಿವು ಎದಕ್ಕೆ ಕೊಡ್ಬೇಕು ಅಂದ್ರಪ್ಪ ಅಂದ್ರೆ ಇದು ನಿಂದಿರ್ತೈತಿ, ನಿಮ್ಮದು ನಿಂದಿರ್ತೈತಿ, ನಿಮಗೂ ಯಾರು ಕೊಡೋರು ಇರಂಗಿಲ್ಲ. ಭಾಳ ಏನೋ ನಿಮ್ಮನ್ನೆಲ್ಲ ಸುಧಾರಣೆ ಮಾಡ್ಬೇಕನ್ನುವಂಥವು ಇಂಥ ಸೊಸೈಟಿಗಳೆಲ್ಲ ತಯಾರಾಗ್ಯಾವ. ಯಾರನ್ನ ಬಡವರ ನೇಕಾರಗಳ ಎಲ್ಲ ಸದಸ್ಯರು ಕುಡ್ಕೊಂಡು ಎಲ್ಲ ಪ್ರೇಮಿಗಳಾಗಿ ಇದು ನಮ್ಮ ಮನೆ, ಇದನ್ನು ನಾವು ಹೆಂಗೆ ಇಟ್ಕೋಬೇಕು, ನಾವು ಹೆಂಗೆ ಕಾಪಾಡಿಕೊಳ್ಬೇಕು, ಮನೆಯೊಳಗಿನ ಗಂಟು ಹೆಂಗೆ ಕಾಪಾಡ್ಕೋತೀವಲ್ಲ ಆ ರೀತಿಯಾಗಿ ಸೊಸೈಟಿನೂ ಕಾಯ್ಕೊಳ್ಬೇಕು. ಯಾಕಂದ್ರೆ ಸೊಸೈಟಿ ಒಳಗಿರುವಂಥ ವ್ಯವಹಾರನೂ ಮಾಡವನು ಕರೆಕ್ಟ್ ಮಾಡಬೇಕು. ಮತ್ತಿನ್ನು ಅದರ ಹಣವನ್ನು ತಗೊಂಡು ಅದರ ಸರಿಯಾಗಿ ಉಪಯೋಗ ಮಾಡಿಕೊಂಡು ಸರಿಯಾದ.